Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ನನ್ನ mom to be celebration vlog ಆಗಿರುತ್ತೆ. ಸೊ ತುಂಬ ಚೆನ್ನಾಗಾಯಿತು, ಸಿಂಪಲಾಗಿ ತುಂಬ ಚೆನ್ನಾಗಾಯಿತು ಆ್ಯಕ್ಚುಲಿ. ಇದು ಬಂದು ನಾವು ಫೋಟೋ ಶೂಟ್ ಮಾಡಿದ್ವಲ್ಲ, ಅದೇ ದಿನವೇ ಮಾಡಿದಂಥದ್ದು. ನಾನು ಎಲ್ಲನೂ ಕೂಡ ಒಂದೇ ದಿನ ಮಾಡಿಕೊಂಡೆ, ನಂಗೆ ಟೈಮ್ ಇರಲಿಲ್ಲ, ನನಗೆ ಡೇಟ್ ಕೂಡ ಹತ್ರ ಇದ್ದಿದ್ದರಿಂದ ಒಂದೇ ದಿವಸನೇ ಎಲ್ಲದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಸೊ ಹಾಗಾಗಿ ಅಂದರೆ ವ್ಲಾಗ್ನ ಎಲ್ಲದನ್ನು ಒಂದರಲ್ಲೇ ಹಾಕೋಕ್ಕಾಗಲ್ವಲ್ಲ, ಸೊ ಸಪ್ರೇಟ್ ಸಪ್ರೇಟ್ ಬರ್ತದೆ ಅಷ್ಟೇ. ಇಲ್ಲಿ ರಾಮಮೂರ್ತಿ ಅಮ್ಮ ಫೋಟೋಶೂಟ್ ಮುಗಿಸಿ ಅಮ್ಮನ ಮನೆಗೆ ಹೋಗುವಾಗ ರಾಮಮೂರ್ತಿ ನಗರಲ್ಲಿ ಫೇಸ್ ಬೇಕಲ್ಲಿ ಒಂದು ಕೇಕನ್ನು ಆರ್ಡ್ರ್ ಕೊಡೋಣ ಅಂತ ಹೋದ್ವಿ. ನಾನು ಅಂದ್ಕೊಂಡಿದ್ದಂಥದ್ದು ಅಲ್ಲಿ ಅವರು ಅದಕ್ಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇನ್ನೊಂದು ಶಾಪಿಗೆ ಬಂದ್ವಿ ಇಲ್ಲಿ. ಸೊ ಇಲ್ಲಿ ಬಂದು ಆರ್ಡ್ರ್ ಕೊಟ್ಟೆ. ಯಾವ ಕೇಕನ್ನು ಮಾಡಿಸಿದ್ದೀನಿ ಏನು ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಮಾಡಿಕೊಟ್ಟಿದ್ರು ಫೈನಲಾಗಿ, ಬೇಗನೂ ಕೊಟ್ಟರು ಅಂತಲೇ ಹೇಳ್ಬೋದು. ನಾವು ಒಂದು 2 o'clockಗೆಲ್ಲ ಆರ್ಡ್ರ್ ಕೊಟ್ಟಿದ್ದು ಕೇಕು ನಮಗೆ 8 o'clockಗೆಲ್ಲ ಕೊಟ್ಟರು. ನಾನು ಹೇಳಿದ ಥರನೇ ಮಾಡಿ ಕೊಟ್ಟರು, ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಇಲ್ಲಿ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ ಎಲ್ಲರೂ ಕೂಡ, ಊಟ ಎಲ್ಲ ತಿಂದು. ಅದಾದಮೇಲೆ ಇಲ್ಲಿ ನನ್ನ ತಮ್ಮ ನೋಡ್ಬೋದು, ವಿಶ್ವ ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಬಲೂನ್ಗಳನ್ನು ಕಟ್ಟಿ ಡೆಕೋರೇಟ್ ಮಾಡ್ತಾಯಿದ್ದಾನೆ. ಆ್ಯಕ್ಚುಲಿ ಮಾಮ್ ಟು ಬಿದು ಪ್ರಾಪ್ಸ್ ಎಲ್ಲದನ್ನು ಕೂಡ ಆರ್ಡ್ರು ಮಾಡಿದ್ದ ಅವನು, ಎಲ್ಲ ಅವ್ರ ಮನೆಗೆ ಬಂದಿತ್ತು. ಇದು ನನ್ನ ಕಸಿನು. ಸೊ ಅದಕ್ಕೆ ಅವ್ರ ಮನೆಗೆ ಬಂದಿದ್ದು, ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ತಾ ಇದ್ದ. ಬಟ್ ಅವನು ಹೋಗಿ ಬರೋದೆಲ್ಲ ಲೇಟ್ ಆಗುತ್ತೆ ಬೇಡ ಅಂತಂದ್ಬಿಟ್ಟು ಇಲ್ಲೇ ಲೋಕಲ್ ಶಾಪ್ಗಳಲ್ಲಿ ತುಂಬ ಹತ್ರ ಕೇಳಿದ್ವಿ, ಎಲ್ಲೂ ಕೂಡ ಸಿಗಲಿಲ್ಲ. ಬಟ್ ಇರೋದನ್ನೇ ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ಕೊಂಡ್ವಿ. ಹಾಗೆಯೇ ಅದೇ ಬಂದಿರೋದೆಲ್ಲ ಹಂಗೆ ಇದೆ, ರಿಟರ್ನ್ ಕಳ್ಸೋಕ್ಕೂ ಆಗ್ತಾಯಿಲ್ಲ, ವೇಸ್ಟ್ ಆಯಿತು ಅಂತ ಹೇಳ್ತಾ ಇದ್ದ. ಇನ್ನೇನು ಮಾಡೋದು ಅಂತ ನೋಡಿ ಇದೇ ಕೇಕನ್ನು ಕೊಟ್ಟಿದ್ದು. ನಂಗೆ ಸಿಂಪಲಾಗಿ ಚೆನ್ನಾಗಿದೆ ಅನಿಸ್ತು, ಬ್ಲೂ ಆ್ಯಂಡ್ ಪಿಂಕ್ ಮತ್ತು ಒಂದು ಬೇಬಿ ಮಲಗಿರೋ ಥರ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಸೊ ಅದಕ್ಕೆ ಈ ಕೇಕನ್ನು ಆರ್ಡ್ರ್ ಕೊಟ್ಟಿದ್ದು, ಚೆನ್ನಾಗಿ ಮಾಡಿಕೊಟ್ಟಿದ್ರು. 1.5 kg ಬೇಕಾಗುತ್ತೆ ಇದಕ್ಕೆ ಅಂತ ಹೇಳಿದ್ರು. ಅಂದರೆ ನಿಮ್ಗೆ ಯಾರಿಗಾದ್ರು ಮಾಡ್ಸೋಕ್ಕೆ ಪ್ಲ್ಯಾನ್ ಇದ್ದರೆ ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ಬೇಬಿ ಶವರ್ ಮಾಡ್ತಾ ಇದ್ದೀನಿ. ಬಾಬಾ ನಿದ್ದೆ ಮಾಡ್ತಾ ಇದ್ದಾರೆ ಹೆಬ್ಸೋಣ. ಇಲ್ಲಿ ಡೆಕೋರೇಷನ್ ಎಲ್ಲ ರೆಡಿ ಆಗ್ತದೆ. ಅಲ್ಲಿ ನನ್ನ ಫೋಟೋ ಶೂಟ್ ಆಗಿರೋ ವಿಡಿಯೋಸ್ ಪ್ಲೇ ಆಗ್ತಾ ಇದೆ. ಬನ್ನಿ ಹೇಗಾಗುತ್ತೆ ನೋಡೋಣ.
ನಮ್ಮೊಳಗೆ ಯಾರು ಮಾಡಿದ್ರು ನಿಮಗೆ?
ನಿಮ್ಮೊಳಿದ್ದೆ ಹೋಗಿರಲಿಲ್ಲ ಇವೆಲ್ಲ.
ಅದೇ
ಊರ್ಗ್ ಹೋದ್ರೆ ಮಾಡ್ತಾರೆ.
ಹುರ್ಕಂತಾರೆ.
ಊರ್ಗ್ ಹೋದ್ರೆ ಮಾಡ್ತಾರೆ, ನಮ್ಕಿಂತ ಜೋರಕ್ಕೆ ಮಾಡ್ತಾರೆ. ಕುತ್ಕೋ ಅಲ್ಲಿ ಕೆಳಗಡೆ, ಅಲ್ಲಿ ಗಾಯತ್ರಿ ಅಜ್ಜಿ ಮುಂದೆ ಕುತ್ಕೋ, ಅಲ್ಲಿ ಹೋಗೋ.
ಬಿಹೋ ಬಿಹೋ
ವೈಟ್ ಶರ್ಟ್ ಅಂತ ತಗೊಂಬ.
ವೈಟ್ ಶರ್ಟಾ?
ಕುತ್ಕೊಂಡು ಇನ್ನೇ ಕಡೆ ಬಂದ್ರು ನನ್ನ ಒಂದು ನಿದ್ದೆ ಆಗೈತೆ ಅಂತ.
ಏನು?
ನಂದು ಒಂದು ನಿದ್ದೆ ಆಗೈತೆ.
ನಾನು ಮಲಗಾನ ಅನ್ನೋದ್ರೊಳಗೆ ಎಲ್ಲ ಬಂದು
ಹೋಯ್ತಿಲ್ಲ ಎಲ್ಲ.
ಇಂದು.
ಆ ಚಾಕು ನಂಗೆ ಕೊಟ್ಬಿಟ್ಟ.
ಹ್ಯಾಪಿ ಬರ್ಡೇ ಅಲ್ಲ ಅದು.
ಇರು ಇರು ಇರು.
ಬಾಯಿ ಮುಚ್ಚು, ಸ್ಮೈಲ್ ಮಾಡು.
ನಾನಿವಾಗ ಒಂದು ಕಣ್ಣು ಮುಚ್ಕೊಂಡ್ ಇಲ್ಲಿ ಬಾಯಿ ವಿಹು, ಇಲ್ಲಿ ಬಾಯಿ.
ಓ ರಾಜ.
ಅವ್ರ ಬೈಕ್ ಕಳಿಸ್ತಾರೆ, ನೀ ಕಳ್ಸಿ ಕುರ್ಸಿ ಪಾಪ.
ಪಾಪನೇ ಪಾಪ ಮೇಲೆ ಕುತ್ಕೊಂಡಿದ್ಯಾ?
ಪಪ್ಪಿ ಕೊಡಲಿ, ಪಪ್ಪಿ ಕೊಡಲಿ.
ನೀನ್ ಫೋಟೋ.
ಹೊಟ್ಟೆ ಹಿಡ್ಕೋ ಒಂದ್ ಕೈಯಲ್ಲಿ.
ಯಾಕೆ ಅದುಮ್ತಾ ಇದೆಯಾ ಅವಳನ್ನ?
ನಿನ್ ಮಗಳು.
ಪಪ್ಪಿ ಕೊಡುಮ.
ಕಣ್ಣೆಲ್ಲ ಕ್ಯಾಮ್ರಾ ಪಾಪ ನೋಡ್ಕೊಂಡು ಪಪ್ಪಿ ಕೊಡು.
ಅವಳ ಕಣ್ಣೆಲ್ಲ ಕೇಕ್ ಮೇಲೆ ಐತೆ.
ಹಿಂಗ್ ಮಾಡು.
ಇಲ್ಲ, ಒಂದ್ರಲ್ಲ ಬಾಯ್ ಮುಚ್ಚು.
ಅವ್ಳು ಹೇಳ್ಕೊ ಒಂದ್ ನಿಮಿಷ, ಸಿಂಗಲ್ ಹಿಡ್ದ ಕಣ.
ಸ್ಮೈಲ್ ಕೊಡು.
ಸಿಂಗಲ್ ಹಿಡ್ದಿದ್ದೆ ಒಂದ್ ಸಾವಿರ ಹಿಡಿತ.
ಅಲ್ಲ, ಇವನ್ ಕ್ಯಾಮ್ರಲ್ಲಿ ಹಿಡಿತಾನಲ್ಲ, ಅದಕ್ಕೆ. ಅವಳ ಕೇಕ್ ಮೇಲೇನೆ ಐತೆ ಕಣ್ಣೆಲ್ಲ, ಅದಕ್ಕೆ. ಬಾವಾ ಕುತ್ಕೊಳ್ಳಿ.
ಒಂದ್ ನಿಮಿಷ ಇರಮ್ಮ. ಇಟ್ಕೊಮ್ಮ.
ಹ್ಯಾಪಿ ಬರ್ತ್ಡೇ ಟು you ಅಲ್ಲ.
Happy mother dad to you.
ಮಲಗ್ಸು ಮಲಗ್ಸು.
ಕೊಡ್ರಮ್ಮ, ಕಟ್ ಮಾಡ್ರಮ್ಮ ಮಗುವಿಗೆ.
ಯಾವ ಮಗು ಅಕ್ಕ? ಗಂಡ್ ಮಗುನ ಹೆಣ್ಮಗುನ?
ಹೆಣ್ಮಗು ಹೆಣ್ಮಗು. ಈಗ ಯಾವ ಪಾಪು? ಮತ್ತೆ ತಂಗಿ ಪಾಪುನ ತಮ್ಮ ಪಾಪುನ?
ಯಾವ್ದೋ ಒಂದು ನಂಗೆ ಕೇಕ್ ಕೊಡ್ರಿ ಸಾಕು ಅಂತ ಅವಳು.
ಯಾವ ಪಾಪು ಮಗಳೇ?
ಯಾವ್ದೋ ಒಂದು ಹಾಕಿ.
ಇಡೀ ಅವ್ರ ಮನೆಗಳಿಗೆಲ್ಲ ತಂಗಿ ಪಾಪು ಬರುತ್ತೆ ದೊಡ್ಡಮ್ಮಗೆ ಅಂತ.
ಒಳಗಡೆ ಇರೋ ಬ್ರೆಡ್ ಮಾತ್ರ ತಿನ್ನು.
ಒಳಗಡೆ ಇರೋದು ಇದು ಶೂ ಮಾತ್ರ ತಿನ್ಬೇಕಂತೆ.
ಯಾವ್ದು ಬೇಕಮ್ಮ? ಶೂ ಬೇಕಾ, ಇದು ಬೇಕಾ? ಅದು ಚೆನ್ನಾಗಿರಲ್ಲ.
ಶೂ ತಿನ್ಬಾರ್ದು.
ಶೂ ಬೇಡಮ್ಮ.
ಪಾಪನು ತಿನ್ಬಾರ್ದು.
ಇದು ಚಿಂಟು ತೆಗಿಬೇಡ ಚಿಂಟು, ಒಂದ್ ನಿಮಿಷ ಇರು ಚಿಂಟು.
ಶೂ ಅದು ಶೂ ಹಂಗೆ ಇಟ್ಕೊಂಡು ಹೋಗು ಮನೆಗೆ.
ಶೂ ತಿನ್ಬಾರ್ದು.
ಅದನ್ನ ಇಟ್ಕೊಂಡು ಏನ್ ಮಾಡೋಣ?
ಫ್ರಿಜ್ ಅಲ್ಲಿ ಇಕ್ಕು. ಮಗು ಬಂದ್ಮೇಲೆ ಮಗುಗೆ ಹಾಕು.
ಅಮ್ಮ ದೊಡ್ಡಮ್ಮ.
ನೀನು ಫ್ರಿಜ್ಜಲ್ಲಿ ಕುಂತ್ಕೊಂಡು.
ಅದ್ ಬೇಡ, ಅದ್ ಬೇಡ, ಅದ್ ಬೇಡ, ಅದ್ ಮಾತ್ರ.
ಫೋಟೋ ಹೊಡಿಯೋ.
ಅವ್ರು ಏ ಅವ್ರು ತಿನ್ನೋದು ಅಣ್ಣ ಕೊಡೋ ಯಾವ್ದು ಹೊಡಿತಾರ ನೀನು?
ಇವ್ ನೋಡ ಆ ಬೀಗನ್ನ ತಿನ್ಸು ಚಿಂಟು.
ಅವ್ನಿಗೆ ಹಾಗೆ ತಿರುಗಿ ತಿನ್ಸಿ ಅವ್ನ್ ತೆಗಿ.
ಕ್ರೀಮ್ ತಿನ್ಬೇಡ, ನಿಂಗೆ ಕೊಡ್ತೀನಿ ಸುಮ್ಮನೆ ನಾನು.
ಇದು ಬ್ರೆಡ್.
ಈಗ ಹೆಂಗಿದ್ರೆ ಹಂಗೆ ತೆಗಿ.
ಇರು, ಚಿಂಟು ಅಣ್ಣ.
ಹಿಂಗ್ ತಿರ್ಕೊ ಹಿಂಗೆ.
ಚಿಂಟು ದೊಡ್ಡಪ್ಪ ತಿನ್ಸ್ದೆ.
ನಾಲ್ಗೆ ತೆಗೆದ್ಬಿಟ್ಟು.
ತಾತ ತಿನ್ಸು.
ಓಡಾಬಿಟ್ಟೆ ಆ ರೂಮ್ಗೆ ಅಂತ. ಓಯ್.
ಅದೇ ತಿನ್ಸು ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಅಣ್ಣ ಬೆಳ ಇಷ್ಟೇ ಇಷ್ಟು ಚೆನ್ನಾಗಿ ಇಟ್ಕೊಂಡು ತಿಂತಾರೆ.
ಹೋಗ್ತಾ ರೂಮ್ ಹೋಗ್ಬೇಡ, ಎಲ್ಲ ಕುತ್ಕೋ.
ಇಷ್ಟೇ ಎಷ್ಟು ತಿನ್ಸಿದ್ರಮ್ಮ?
ಸರಿಯಾಗಿ ಇದಾಗಿಲ್ಲ.
ಕೊಡು, ನಾನು ಹೊಟ್ಟೋಗ್ತೀನಿ ರೂಮ್ಗೆ ಅಂತ.
ಬಾ, ನಾನು ಜಾಸ್ತಿ ತಿನ್ನಿಸ್ತೀನಿ ಬಾ.
ಹ್ಞೂ, ಹೋಗ್ರಿ ನೆಕ್ಸ್ಟ್ ಒಬ್ರೊಬ್ರೆ.
ಬನ್ನಿ ಅಂಕಲ್, ಅವಾಗ್ಲೇ ಇಲ್ಲ ನೀವು.
ಜಾವ್ ಜಾವ್.
ಟೈಮ್ ಆಗೈತೆ.
ನಾನ್ ತಿನ್ನಲ್ಲ.
ದೊಡ್ಡವ್ರು ನೀವು ಬರ್ಬೇಕು.
ನನ್ಗೆ ನಾನ್ ತಿನ್ನಲ್ಲ ಸಿಹಿ.
ನೀವು ತಿನ್ಬೇಡಿ, ತಿನ್ಸ್ಬನ್ನಿ.
ನಾನು ತಿನ್ಸ್ಬೇಕು, ತಿನ್ಸ್ತೀನಿ ಅಷ್ಟೇ, ನಾನ್ ತಿನ್ನಲ್ಲ.
ಬನ್ನಿ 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 ಬನ್ನಿ.
ಅವ್ರಿಗಿರೋ ಫಾಸ್ಟ್.
ವಿಹು ಬಾ.
ಅವಳು ಫಸ್ಟ್ ತಿನ್ಸ್ತಾರೆ.
ನೀನ್ ತಿನ್ಬಾರ್ದಮ್ಮ.
ಆನಂದ, ಎಕ್ಕಡಿ ತಿನ್ಬಿಚ್ಚಮ್ಮ.
ವಿಡಿಯೋ ಮಾಡ್ತಾ ಇದ್ದೆ, ಇಡೀ ಫೋಟೋ ಹಿಡಿತಾ ಇದ್ದೆ ರಚ್ಚ.
ಶಿಶು.
ಅದು ಬರ್ತಾ ಇಲ್ಲ ಅಷ್ಟು.
ವಿಹಾನ್ವಿ.
ಏನ್ ಮಾಡ್ತಾ ಇದೀಯಾ?
ಆಯ್ತಾ, ಬಾ.
ಬಂಗಾರಿ.
ಅಲ್ಲಿ ನಾ ಮಾಡಿ.
ಕಪ್ ಕೇಕ್ ಕೊಡ್ಲಾ?
ಯಾವ ಕೇಕು ಬೇಡ, ಅವಳು ತಿಂದವಳು ಬೆಳಗ್ಗೆಯಿಂದ ಅವಾಗಿಂದ.
ಅಂಕಲ್.
ಬಾಯ್ಲಿ ವಿಹು.
ಚೆನ್ನಾಗೈತಾ ಕೇಕ್?
ಚೆನ್ನಾಗಿದೆ, ಅದೇ ಕ್ರೀಮ್ ಇನ್ನೂ ಸ್ವಲ್ಪ ಹೊತ್ತು.
ತೆಗಿಯಪ್ಪ ಇವಾಗ. ನಾನು ನಿಮ್ಮ ಅಪ್ಪ ತಿಂತಾ ಇದ್ದಾರೆ ನೋಡು.
ನೀನ್ ಬರ್ತೀಯ, ನಾನ್ ಬರ್ಲಾ?
ನಿಮ್ಮ ಅಪ್ಪನ ತೆಗಿ ಫಸ್ಟು.
ವಿಹು.
ಕೇಕ್ ಬಾಯಲ್ಲಿ ತೆಗಿ ತೆಗಿಬೇಕು.
ವಿಹಾನ್ವಿ.
ಅವಳು ಕ್ರೀಮ್ ತಿಂತಾವಳೆ.
ಕ್ರೀಮ್ ತಿನ್ಬಾರ್ದು.
ತಗೊಳ್ಳಿ ಅಂಕಲ್.
ಇದು ಇದು ಆಮೇಲೆ.
ಎಲ್ಲೆಲ್ಲೆಲ್ಲಿ ಹೋಗ್ತಾ ಇತ್ತು. ಅವ್ಳಿಗೆ ಏನ್ ಗೊತ್ತಾ, ನಾನ್ ತಿನ್ಸಿದ್ರೆ ನಂಗೆ ವಾಪಸ್ ಬರ್ತದೆ, ವಾಪಸ್ ಬರ್ತದೆ ಅಂತ.
ಕ್ರೀಮ್ ಕ್ರೀಮ್ ತಿನ್ನಲ್ಲ ನಾನು.
ಬಿಸ್ಕೆಟ್ ಇದಂತೆ.
ತಿಂದೆ.
ಸಾಕು, ನೀನ್ ತಿಂದಿದ್ದು.
ಬಾಯ್ಲಿ.
ನಿಮ್ಗೆ ಇನ್ವಿಟೇಷನ್ ಕೊಡ್ಬೇಕಾ? ಹಾ?
ಬಾ ಬೇಗ.
ಕೊಡ್ಬೇಕಾ ಲಗ್ನ ಪತ್ರಿಕೆ?
ಓಮಾ.
ಅಪ್ಪನ್ ಕಷ್ಟ ತಿನ್ಸು ಸಾಕು.
ಕೈ ತೊಳಿ. ನಿಮ್ಮ ಅಪ್ಪನಿಗೆ ಇಷ್ಟ ಒಂಚೂರು ಜಾಸ್ತಿ ತಿನ್ಸ್ಬಿಡಮ್ಮ.
ಏಯ್!
ತಿನ್ಬಿಡು.
ಬರೇ ಕೈ ಕೊಡು ಬರೇ.
ಮಂಜು.
ನಾನ್ ಜಾಸ್ತಿ ತಿನ್ನೋದು.
ಕೈ ಕೊಡು ಅಂದ್ರೆ ಕೈನ ಹಿಂಗೆ.
ತಿನ್ಸಿದ್ದೆ ಸ್ವಲ್ಪ ಸ್ವಲ್ಪ, ಅದೇನ್ ಜಾಸ್ತಿ ತಿನ್ನೋದೇನು?
ಹೋಗ, ಮುಡ್ಡಿ ತಗೋ.
ಅಮ್ಮ ಸೈಡ್ ಬಮ್ಮ, ಫೋಟೋ ಹಿಡಿತಾವನೆ.
ಕ್ಯಾಮ್ರಾದಲ್ಲಿ ಬಂದೈತ್ ಬಿಡು.
ನೀವು ಎಲ್ಲ ಕೂಕೋ.
ಅಭಿ.
ಅಭಿ, ಎದ್ ಬಾರ.
ಗೊತ್ತಾ ಗಿರನ್ ಹಾಕ್ಬೇಕು.
ನೀವು ತಿನ್ನೋದು ಇವ್ರು ತಿನ್ಸು ಪಾಪ, ಅವ್ರ ಅಷ್ಟು ಕಷ್ಟ ಪಡ್ತಾರೆ ಅವ್ರಿಗೆ.
ಅರಲ್ಲೇ ಮುರ್ಕೋ, ಅರಲ್ಲೇ ಮುರ್ಕೋ.
ಇಶ ಇಶ.
ಇರ್ತೀನಿ ಇರ್ತೀನಿ.
ಇದು ತಿನ್ಸಕ್ ಹೋಗ್ಬೇಕಲ್ಲ.
ಆ ಅಂತಾಳೆ, ತಿನ್ಸು ಪಾಪ.
ಬೇಡ ಬೇಡ, ಹಿಂಗೆ.
ಹೋಗು, ಬ್ರೆಡ್ ತಿನ್ನೋಗಿ ಇವಾಗ. ಅಲ್ಲಿರೋದು ಕ್ರೀಮೆ.
ಆ ಕ್ರೀಮ್ ಅಲ್ಲೇ ಸೈಡಲ್ಲಿ ಹಾಕ್ಬಿಟ್ಟಿದ್ದೆತ್ಕೋ.
ತಿನ್ನು ಚಿನ್ನು, ಅದು ಪೇಪರ್ ತೆಗೆದ್ಕೊಡ.
ಚಿಂಟು, ನಿನ್ ಬ್ಯಾಕೆ ಬರ್ತೈತೆ.
ಚಿಂಟು, ಅಲ್ಲಿ ವಿಡಿಯೋ ಮಾಡ್ಕೊಂಡು ಚಿಂಟು.
ಈ ಕಡೆ ಬಾ. ಬಾ. ಕೊಡು, ಅದೇನಾಗಲ್ಲ. ಎತ್ಕೋ. ಬಾಯಿಲ್ಲ, ಪೇಪರ್ ಬಿಚ್ಕೊಡ್ತೀನಿ ಬಾಯಿಲಿ.
ಸೈಡ್ ಬಾ ಚಿಂಟು.
ಪಾಪ ಅವ್ನು ನೋಡ, ಅಷ್ಟು ಬಾಧೆ ಬೀಳ್ತಾನೆ ಮಗು ಪಾಪ ಅವ್ನ್ಗೆ ಯಾರಾದ್ರೂ.
ಆಯ್ತು ಬರೋ ಇಂದು.
ಏ ಬೇಡ.
ಬಿಚ್ಕೊಡ್ತೀನಿ ನಾನು.
ಕಾಣಿಸುತ್ತಲ್ಲ.
ನನ್ ತೆಗಿಬೇಡ.
ಮಾಮ್ ಬಿ ಎಲ್ಲೋ ಬಿ ಎಲ್ಲೋ ಅಂತ.
ತಿನ್ಪ ಏನು?
ಹೋಗು ವಿಶು, ಫೋನ್ ಇದು ಮಾಡಿ.
ಹೋಗೋ ವಿಶು, ಹೋಗೋ ವಿಶು. ವಿಶ್. ಅಭಿಲಾಷ್ ಅಂದ್ರೆ ಏನ್ ಹೇಳು? ವಿಶ್ ಸಾಕಾ? ನೀವು ಅನ್ನು ಹಂಗೆ ಬಿಟ್ಬಿಡ್ತೀನಿ. ಹೋಗು.
ಅಷ್ಟೇ ಇಕ್ಕು, 0.5 ಹಾಕ್ಬೇಡ.
ಹ್ಞೂ, ಅಷ್ಟೇ ಇಕ್ಕಿರೋದು ಹೋಗಪ್ಪ. ನಿನ್ನಾದ್ರೆ ಇನ್ನೂ ಝೂಮ್ ಮಾಡ್ತೀನಿ ಬೇಕಂದ್ರೆ.
ಬೇಡ ಬೇಡ, ಅಷ್ಟೇ ಇಡಿ ಸಾಕು.
ಕ್ಲಾರಿಟಿನೇ ಬರ್ತಾ ಇಲ್ಲ.
ಬ್ಲೂ ಆಗ್ಬಿಟ್ಟೆ.
ಬೇಡ, ನೀನೇ ಎತ್ಕೊ.
ಇವಾಗ ತಿನ್ಸ್ಬಿಟ್ಟು ಬಂದಲ್ಲ.
ಬೇಡ, ಸಾಕು.
ಸೈಡಿಗೆ ಬಾ, ಅಡ್ಡ ಬರ್ತಾ ಇದೆಯಾ? ವಿಶ್ವ ಅಳ್ತಾನ ಆಮೇಲೆ. ಏ, ಅವಳು ತಿನ್ಸಿಲ್ಲ, ನೀನೇ ತಿನ್ಕೊಂಡ್ ಬರ್ತಾ ಇದೆಯಲ್ಲ.
ಇಲ್ಲ, ಅಷ್ಟೇ ಆಯ್ತು ಬಾ.
ಏನೋ ಫ್ಲೇವರೇ ಒಂಥರ ಐತಲ್ಲ.
ಅದು ಇನ್ನು ಇವಾಗ ಮಾಡಿರೋದಲ್ಲ ಅದಕ್ಕೆ.
ಹೊಡ್ದಾಕ ಹೊಡ್ದಾಕ ಎಲ್ಲ ಹೊಡ್ದಾಕ.
ಮ್ಯಾಂಗೋ ಫ್ಲೇವರ್ ಇಲ್ಲ.
ಮುದ್ದೆಗಳು ಮಾಡ್ತೀನಿ ಸರ್.
ಅಲ್ಲಿ ನಾನು ಹಿಡಿಯೋ.
ಹೋಗೋ ಸೈಡ್ಕ, ಹೋಗೋ ಸೈಡ್ಕ.
ಇರೋ, ಒಂದು ಫೋಟೋ ಹಿಡಿತಾನ್ಲೆ.
ನಾನು ವಿಡಿಯೋ ಮಾಡ್ತಾ ಇಲ್ಲ.
ಕ್ಲೀನಾಗಿ ಹಿಡಿ ಚಿಂಟು. ಹ್ಞೂ, ಹಿಡಿ ಹಿಡಿ ಇವಾಗ.
ಆ ಡಿಸ್ಪ್ಲೇ ಈ ಕಡೆ ಬರ್ತಾ ಇದೆ, ಅವನು ಹತ್ತ.
ಕೇಕ್ ಕಟಿಂಗ್ ಆಯ್ತು. ನನ್ನ ತಮ್ಮ ಬಲೂನ್ ಕಟ್ಟದಷ್ಟು ಹೊತ್ತು ನಾವು ಕೇಕ್ ಕಟ್ ಮಾಡ್ತಿಲ್ವೇ?
ಕೇಕ್ ಮುಂದೆ ನೋಡ್ಕೊಂಡು ಕುತ್ಕೊಂಡು ಕಟ್ ಮಾಡ್ತಾ ಇದ್ರು.
ಫೋಟೋ ತೆಗಿ ನಂದು.
ಎಲ್ಲ ಹಿಡ್ದೈತಲ್ಲ. ಅಲ್ಲಿ ಕೊಡು.
ಸರ್, ತಗೊಳ್ಳಿ ಸರ್. ಸರ್.
ಈಗ ಕೊಡು ಅದು.
ಅದೇನ್ ಕೇಕ್ ಅದು? ಮೋಲ್ಡ ಅಭಿ ಮುಗುದು.
ಅದು ಕಲರ್ ಹಾಕಿರ್ತಾರೆ ಜಾಸ್ತಿ.
ಮೋಲ್ಡ ಅದು.
ಅದು ಮೈದಾ ಟೈಪ್ ಏನೋ ಬೇರೆ ಬರ್ತಿತ್ತ.
ಅಲ್ಲ, ಇಟ್ಕೊಳಕ್ಕಾಗುತ್ತಾ?
ಏ, ತಗೊಮ್ಮ.
ಬ್ಲೂ ಕಲರ್ ಚಿಂಗಮ್ ಇದ್ದಂಗಿದೆ.
ಏ, ಏನಕ್ಕೆ ಕಟ್ ಮಾಡ್ರಿ? ಯಾರು ತಿಂತಾ ಇಲ್ಲ, ಸಾಕ್ ಬಿಡು.
ಏ, ನಂಗೆ ಕ್ರೀಮ್ ಸೈಡಲ್ಲಿ ಬಿಟ್ಟು ಸೆಂಟ್ರದ್ದು ಕೇಕ್ ಮಾತ್ರ ಹಾಕೊಡು. ರುಚು, ಅಭಿ, ಅಭಿ, ಸೈಡ್ ಬೇಡ, ನಂಗೆ ಸೆಂಟ್ರದ್ ಮಾತ್ರ.
ಬರೀ ಬ್ರೆಡ್ ಮಾತ್ರ.
ಮಮ್ಮಿ.
ಕ್ಯಾಪ್ ಎಲ್ಲ ಇದ್ರದ್ದು?
ಮಾ ಶ್ರುತಿ, ಬಾ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಬಾ ಇಲ್ಲಿ. ಒಂದ್ ಫೋಟೋ ಹಿಂಗೆ ಈ ಕೈಯಲ್ಲಿ ಈ ಕೈಯಲ್ಲಿ ಒಂದ್ ಇಕ್ಕೊಂಡು ಬಾ.
ಹೋಗಮ್ಮ, ಅವನ ಆಸೆ ಯಾಕೆ? ಅವನೇನು ಯಾವ್ದು ಇಷ್ಟ ಅಲ್ಲ, ಅವನು ಇವಾಗ ಇಷ್ಟ.
ಅದು ಬಂದು ಕೇಕ್ ಇಕ್ಕೋಬಾರ್ದು. ನಿಮ್ಮ ಮಮ್ಮಿ ತಂದೋರ್ತಾನೆ ಶೂ ಶೂ ತಂದವರಲ್ಲ.
ಅಕ್ಕ, ನಂಗೆ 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 ಕ್ರೀಮ್ ಬೇಡಮ್ಮ.
ಇನ್ಯಾರಿಗೆ ಬೇಕು?
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಬೆಳಗ್ಗೆನೆ ಮಗನಿಗೆ ಸ್ಕೂಲು, ಹಸ್ಬೆಂಡ್ ಶಾಪಿಗೆ ಹೋಗಬೇಕು, ಇದೆಲ್ಲ ಕೆಲಸ ಇತ್ತಲ್ಲ. ಸೊ ಅದಕ್ಕೆ ಇಲ್ಲಿ ಅಮ್ಮನೂ ಕೂಡ ಬರ್ತೀನಿ ಅಂತ ಹೇಳಿದರು. ಹಿಂಗೆ 9 ಮಂತ್ಸಿಗೆ ಬಿದ್ದಿದೆ, ಇನ್ನು ಡೇಟ್ ಕೂಡ ಹತ್ರ ಬರ್ತದೆ, ಒಬ್ಬಳೇ ಇರಬೇಡ, ನಾನು ಬರ್ತೀನಿ ಅಂತ ಹೇಳ್ತಾನೆ ಇದ್ರು ಅಮ್ಮ. ಸೊ ಅಮ್ಮ ಇಲ್ಲಿ ತಿಂಡಿಗಳೆಲ್ಲ ಏನು ಮಾಡಿದ್ರಲ್ಲ ನಿನ್ನೆ, ರವೆ ಉಂಡೆ, ಕರ್ಜಿಕಾಯಿ, ಅದೆಲ್ಲ ಕೊಬ್ಬರಿ ಮಿಠಾಯಿ ಇದೆಲ್ಲ ಎಲ್ಲದು ಕೂಡ ಪ್ಯಾಕ್ ಮಾಡಿದರು. ನನಗೆ ಸ್ವಲ್ಪ, ಇಂದುಗೆ ಸ್ವಲ್ಪ, ಹಾಗೆ ನಮ್ಮ ಆಂಟಿಯವ್ರಿಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಟಿದ್ರು. ಅದಿರ್ಬೋದು, ಬೆಳಗ್ಗೆನೇ ಎದ್ದು ಟಿಫನ್ ಕೂಡ ಮಾಡಿದರು, ಪುಳಿಯೋಗರೆ ಎಲ್ಲ ಮಾಡಿ ಇಟ್ಟಿದ್ರು. ಮತ್ತು ಇಂದು ಒಬ್ಬಳೇ ಇರ್ತಾಳೆ ಅಂತಂದ್ಬಿಟ್ಟು ನಮ್ಮ ಗಾಯತ್ರಿ ಆಂಟಿ ಇದ್ದರು, ಎಲ್ಲ ಮಾಡಿಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ನಾವು ಕೂಡ ಹೊರಡೋಕ್ಕೆಲ್ಲ ರೆಡಿ ಆಗ್ತಿದ್ವಿ. ರಾತ್ರಿನೇ ಏನೇನೆಲ್ಲ ಪ್ಯಾಕಿಂಗ್ ಇತ್ತು ಅದನ್ನೆಲ್ಲ ಮಾಡಿ ಮುಗಿಸಿದ್ದೆ. ಬೆಳಗ್ಗೆನೇ ಎದ್ದು ಎಲ್ಲ ರೆಡಿಯಾಗಿ ಹೊರಟ್ವಿ ಕೋಲಾರ ಕಡೆಗೆ. ಇನ್ನು
ಬಾಯ್ ಬಾಯ್ ಶ್ರುತಿ ಅಕ್ಕ. ಕಳ್ಸಲ್ಲ, ಡಿಲೀಟ್ ಮಾಡಾಕ್ತೀನಲ್ಲ.
ಇನ್ನು ಈ ಕಡೆ ವಾರ.
ನೋಡಿ, ಇಷ್ಟೊತ್ತಿಗೆ ರೆಡಿ ಬಸ್ಸಿಗೆ.
ಅದಕ್ಕೆ ಅಷ್ಟು ಬೇಗ ಖಾಲಿ ಆಗೋದು. ಏನು ಅಲ್ಲೇ ಹೋಗಿದ್ದು ಬೆಳಿಗ್ಗೆ ಊಟಕ್ಕ, ಇಡ್ಲಿಕ್ಕ. ಈಗ ಮನೆಗೆ ಬಂದ್ವಿ, ಅಮ್ಮ ಕೂಡ ಬಂದರು. ಸೊ ಟಿಫನ್ ಎಲ್ಲ ಅಮ್ಮ ಅಲ್ಲೇ ಮಾಡಿದರು. ಏನಮ್ಮ, ಪುಳಿಯೋಗರೆ ಅಲ್ಲ, ಪುಳಿಯೋಗರೆ ಮತ್ತು ಇಡ್ಲಿ ಹಿಟ್ಟೆಲ್ಲ ಇದೆ ಎಸ್ಕೊಂಡಿದ್ದಾರೆ. ಪುಳಿಯೋಗರೆನೇ ಆಗುತ್ತೆ ಇವಾಗ. ಸೊ ಇಲ್ಲಿ ಲಗೇಜ್ ಎಲ್ಲ ಫುಲ್. ಒಂದು ದಿವ್ಸದ ಫೋಟೋ ಶೂಟ್ಗೆ ಎಷ್ಟು ಕೆಲಸ ಗೊತ್ತಾ ಯಪ್ಪ. ನನ್ನ ಕಾಲಂತೂ ಫುಲ್ ಸ್ವೆಲ್ಲಿಂಗ್ ಬಂದ್ಬಿಟ್ಟಿದೆ. ಹೆಂಗೆ ಊದ್ಕೊಂಡಿದೆ ಅಂದರೆ ಫುಲ್ ಊದ್ಕೊಂಡ್ಬಿಟ್ಟಿದೆ. ಮೆಹಂದಿ ನೋಡಿ. ನಮ್ಮಮ್ಮ ತೊಟ್ಲು ನೋಡ್ತಾರೆ, ತೊಟ್ಲು ಹಂಗೆ ಸರಿ ಮಾಡಿ, ಸುಮ್ಮನೆ ಏನಕ್ಕೆ ಹೊಸ ತಗೋತೀಯ, ವೇಸ್ಟ್ ಮಾಡ್ತೀಯ ಅಂತ. ನೋಡಬೇಕು. ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ. ಈಗ ಅಮ್ಮಂಗೆ ಕಾಫಿ ಏನಾದರೂ ಮಾಡಿಕೊಟ್ಬಿಟ್ಟು. ಕುಡ್ದಾ ಕಾಫಿ ಮನೇಲಿ? ನಮ್ಮ ಅಮ್ಮಂಗೆ ನಿದ್ದೆ ಬರಲ್ಲ, ಬೆಳಗ್ಗೆನೇ ಎದ್ಬಿಟ್ಟು ಟಿಫನ್ ಮಾಡ್ಕೊಂಡು ಕೂತಿದ್ರು. ಏನಿಂದು ಒಬ್ಳೆ ಇರ್ತಾಳಲ್ಲ ಅಂತ. ಸೊ ಎಲ್ಲ ಲಗೇಜ್ ಎತ್ತಿಟ್ಕೊಂಡು ಬನ್ನಿ, ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಅಮ್ಮ ಒಂದಷ್ಟು ತರಕಾರಿಗಳು, ತೊಗರಿಕಾಯಿ, ಅವರೆಕಾಯಿ ಇದನ್ನೆಲ್ಲ ಕೂಡ ಎತ್ಕೊಂಡು ಬಂದಿದ್ರು. ಸೊ ಇದನ್ನೆಲ್ಲ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ವಿ. ಮತ್ತೆ ಬಂದಿದ ತಕ್ಷಣ ಏನೂ ಇರೋದಿಲ್ವ ಆ ತರಕಾರಿ ಅಂತ ಅಂದ್ಬಿಟ್ಟು ಅಮ್ಮ ತೊಗೊಂಬಂದು, ತುಂಬ ಇತ್ತು ಅಮ್ಮನ ಮನೇಲಿ. ಸೊ ಅದಕ್ಕೆ ಎತ್ಕೊಂಡು ಬಂದಿದ್ದು. ಇಲ್ಲಿ ತರಕಾರಿಗಳನ್ನೆಲ್ಲ ಎತ್ತಿಡ್ತಾ ಇದ್ದೆ. ಆ್ಯಕ್ಚುಲಿ ತರಕಾರಿ ತುಂಬ ಇತ್ತು, ಮನೇಲೂ ಕೂಡ ಇತ್ತು, ಅತ್ತೆ ಕಳಿಸಿದ್ರು ಮೊನ್ನೆ. ಸೊ ಅದೆಲ್ಲ ಇತ್ತು. ಅಮ್ಮಂಗೆ ಹೇಳ್ದೆ, ಅಮ್ಮ ಅದು ಸ್ವಲ್ಪ ತೊಗೊಂಬಂದಿದ್ರು. ಸೊ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ವಿ. ಟಿಫನ್ ಏನೂ ಮಾಡೋಷ್ಟಿರ್ಲಿಲ್ವಲ್ಲ, ಅಮ್ಮ ಪುಳಿಯೋಗರೆ ಮಾಡಿದರು, ಹಾಗೆ ದೋಸೆ ಹಿಟ್ಟೆಲ್ಲ ಎತ್ಕೊಂಡು ಬಂದಿದ್ರು. ಅದೇ ಆಗುತ್ತೆ, ಹೋಗಿದ ತಕ್ಷಣ ಮಾಡೋಕ್ಕೆ ಮತ್ತೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಎತ್ತಿಟ್ಕೊಂಬಿಡೋಣ. ಹಸ್ಬೆಂಡ್ನ ಕೂಡ ಕೇಳಿದೆ, ಪುಳಿಯೋಗರೆನೇ ಕಟ್ಟಲ ಬಾಕ್ಸ್ಗೆ ಅಂತ, ಅದನ್ನೇ ಕಟ್ಟು ಸಾಕು ಅಂತಂದರು. ಸೊ ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಅಮ್ಮಂಗೂ ಕೂಡ ಹೆಲ್ಪ್ ಮಾಡ್ತಾಯಿದ್ದೆ. ಎಲ್ಲ ಬಾಕ್ಸ್ಗಳಿಗೆಲ್ಲ ಹಾಕೋದನ್ನೆಲ್ಲ ಬಾಕ್ಸ್ಗೆ ಹಾಕಿ ಎಲ್ಲ ನೀಟಾಗಿ ಡಿವೈಡ್ ಮಾಡ್ಕೋತಾ ಇದ್ದೆ. ಅಮ್ಮ ಕೂಡ ಇಲ್ಲೇ ಇರ್ತಾರೆ ಡೆಲಿವರಿ ಆಗೋ ತನಕ, ಇನ್ನು ಅಷ್ಟು ಸೇಫ್ ಅಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಆ್ಯಕ್ಚುಲಿ ಹೇಳ್ತಾಯಿದ್ದೆ, ಮುಂಚೆನೇ ಬರ್ತೀನಿ ಅಂತ ಹೇಳಿದ್ರು. ನಾನೇ ಬೇಡ ಇನ್ನೂ ಸ್ವಲ್ಪ ದಿವಸ ಹೋಗಲಿ ಅಂತ. ಬಟ್ ಇವಾಗ ಇಲ್ಲ, ನೀನು ಹಂಗೆ ಹೇಳಿದ್ರೆ ಮತ್ತೆ ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ. ನನ್ನ ತಮ್ಮ ಕೂಡ ಬೈತಿದ್ದ, ಯಾವಾಗ ಹೆಂಗಿರುತ್ತೆ ಟೈಮ್ ಹೇಳೋಕ್ಕಾಗಲ್ಲ, ಸುಮ್ಮನೆ ಕರ್ಕೊಂಡು ಹೋಗು, ಒಬ್ಬಳೇ ಇರೋದು ಅಷ್ಟೆಲ್ಲ, ಇಲ್ಲ ನೀನೇ ಇಲ್ಲೇ ಇರು ಅಂತ ಹೇಳ್ತಾಯಿದ್ರು. ಬಟ್ ನಾನು ಅಲ್ಲಿರೋದು ಕಷ್ಟ ಆಗುತ್ತೆ, ಯಾಕೆಂದರೆ ನನ್ನ ಮಗನಿಗೆ ಸ್ಕೂಲ್ ಇರ್ಬೋದು, ಹಾಗೆ ಹಸ್ಬೆಂಡ್ ಕೂಡ ಶಾಪ್ಗೆ ಹೋಗೋದಿರುತ್ತೆ, ಅವ್ರಿಗೆಲ್ಲ ಊಟ ಅದು ಮನಸ್ಸು ಬರೋದಿಲ್ಲ. ಅದೆಲ್ಲ ಏನಿದ್ರು ಫಸ್ಟ್ ಡೆಲಿವರಿಗೆ ಅಷ್ಟೇ, ಆಮೇಲೆಲ್ಲ ನಾವು ಬರ್ತೀವಿ, ಅಮ್ಮನ ಮನೇಲಿ ಇರ್ತೀವಿ, ಇದೆಲ್ಲ ಕಷ್ಟನೇ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅಮ್ಮನೇ ಬಂದಿದ್ದಾರೆ. ಈಗ ಬಾಕ್ಸಿಗೆಲ್ಲ ಕಟ್ತಾಯಿದ್ದೀನಿ, ಇಬ್ಬರು ಕೂಡ ಬಾಕ್ಸ್ಗೆ ಹಾಕಿ ಅವನಿಗೂ ಕೂಡ ಊಟಕ್ಕೆಲ್ಲ ಕೊಡೋಣ ಅಂತಂದ್ಬಿಟ್ಟು. ಟೈಮ್ ಆಗಿದೆ, ಅವನು ಸ್ನಾನಕ್ಕೆ ಹೋಗಿದ್ದಾನೆ, ರೆಡಿ ಆಗ್ತಾಯಿದ್ದಾನೆ. ಸ್ನ್ಯಾಕ್ಸ್ ಎಲ್ಲ ಏನು ಹಾಕ್ಲಿ ಏನು ಅಂತ ಕೇಳಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೆ, ಅಮ್ಮ ಕಾಫಿನೂ ಕುಡ್ದಿಲ್ಲ, ಹಂಗೆ ಬಂದಿದ್ದರು. ಹಸ್ಬೆಂಡ್ದೆಲ್ಲ ಕಾಫಿ ಆಗಿತ್ತು. ಸೊ ಅದಕ್ಕೆ ಅಮ್ಮಂಗೆ ಕಾಫಿ ಕೊಡೋಣ ಅಂದ್ಬಿಟ್ಟು ಕಾಫಿ ಇಟ್ಟೆ. ನಾನು ಕೂಡ ಹಾಲು ಕುಡಿಯೋಣ ಅಂತ ನಾನು ಕೂಡ ಹಾಲು ಕುಡ್ದಿರಲಿಲ್ಲ. ನನಗೆ ಬೆಳಗ್ಗೆನೇ ಹಾಲು ಕುಡಿಬೇಕಂದ್ರೆ ಹಾಕಲ್ಲ. ಇತ್ತೀಚೆಗಂತೂ ಟ್ಯಾಬ್ಲೆಟ್, ಥೈರಾಯ್ಡ್ ಟ್ಯಾಬ್ಲೆಟ್ ಬೆಳಗ್ಗೆ ಎದ್ದ ತಕ್ಷಣ ಹಾಕೋಬೇಕು, ಅದನ್ನು ಕೂಡ ಹಾಕ್ಕೊಳಕ್ಕೆ ಮನಸ್ಸೇ ಬರ್ತಾಯಿಲ್ಲ. ಏನೋ ಒಂಥರ ಅನಿಸುತ್ತೆ, ವಾಮಿಟ್ ಏನೂ ಬರಲ್ಲ, ಬಟ್ ಏನೋ ಒಂಥರ ಬೇಡ, ಏನೋ ತಿನ್ನೋದು ಸ್ವಲ್ಪ ಹೊತ್ತು ಆರಾಮ ಹಂಗೆ ಇದ್ಬಿಡೋಣ ಅನ್ನೋ ಥರ ಅನಿಸ್ತಾ ಇರತ್ತೆ.
ಎಲ್ಲ ಎತ್ತಿಟ್ಬಿಟ್ಟು ಅಮ್ಮಂಗೆ ಫುಲ್ ಕೆಲಸ ಇದೆ, ಇದೆಲ್ಲ ಎತ್ತಿಡೋದು, ಇನ್ನು ಬಟ್ಟೆಗಳೆಲ್ಲ ಎತ್ತಿಡೋದಿದೆ, ವಾಶಿಗೆ ಹಾಕೋದಿದೆ, ಬೇಜಾನ್ ಕೆಲಸ ಇದೆ. ಹೇಗಾಗುತ್ತೆ ನೋಡೋಣ. ಕ್ಯಾಪ್ ಇಲ್ಲ.
ಈಗ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ವಿ ಆಲ್ಮೋಸ್ಟು. ಈಗ ಏನೆಲ್ಲ ತೊಗೊಂಡೋಗಿದ್ನಲ್ಲ ಬಟ್ಟೆ ಅದನ್ನೆಲ್ಲ ತೊಗೊತಾ ಇದ್ದೀನಿ. ಇಲ್ಲಿ ರೆಂಟಿಗೆ ಗೌನ್ ತೊಗೊಂಡು ಬಂದಿದ್ದೆ ಅಲ್ಲ ನಾನು, ಸೊ ಅದನ್ನೆಲ್ಲ ಚೆಕ್ ಮಾಡ್ತಾಯಿದ್ದೀರಿ, ರಿಟರ್ನ್ ಕೊಡ್ತೀನಿ ಅಂತ ಅವ್ರಿಗೆ ಫೋನ್ ಮಾಡಿದ್ದೆ. ಸರಿ ಅವರು ತೊಗೊಂಬನ್ನಿ ಮೇಡಮ್ ಅಂತ ಹೇಳಿದ್ರು. ಅದಕ್ಕೆ ಹಸ್ಬೆಂಡ್ ಒಂದ್ಸತಿ ನೀಟಾಗಿ ನೋಡು, ಗಲೀಜು ಏನಾದರೂ ಆಗಿದೆಯಾ ಅಥವಾ ಡ್ಯಾಮೇಜ್ ಏನಾದರೂ ಆಗಿದೆಯಾ ಅಂತ ಅಂದರು. ಎಲ್ಲ ಕೂಡ ಚೆಕ್ ಮಾಡಿ ಬ್ಯಾಗ್ ಹಾಕಿ ಇಟ್ಟೆ, ತೊಗೊಂಡೋಗಿ ಕೊಟ್ಬಿಡಿ ಅಂದ್ಬಿಟ್ಟು. ನಾನಿಲ್ಲಿ ಫೋಟೋಶೂಟ್ಗೆ ಅಂದ್ಬಿಟ್ಟು ಸ್ಕ್ಯಾನಿಂಗ್ದು ಇದೆಲ್ಲ ತೆಗೆದುಬಿಟ್ಟಿದ್ವಲ್ಲ, ಸೊ ಅದಕ್ಕೆ ಅದನ್ನೆಲ್ಲ ನೀಟಾಗಿ ಪಿನ್ ಮಾಡಿ ಇಟ್ಬಿಡೋಣ, ಮತ್ತು ಅದು ಮಿಸ್ ಆದರೆ ಮತ್ತೆ ಅಲ್ಲೇನಾದರೂ ಹಾಸ್ಪಿಟಲಲ್ಲಿ ಬೇಕಾದರೆ ಎಲ್ಲ ಕಷ್ಟ ಆಗುತ್ತಲ್ವ ಅಂದ್ಬಿಟ್ಟು ಅದನ್ನೆಲ್ಲ ಮಾಡ್ಕೋತಾ ಇದ್ದೆ. ಹಾಗೆ ಬ್ಯಾಂಗಲ್ಸ್ ಇರ್ಬೋದು, ಇದನ್ನೆಲ್ಲ ಕೂಡ ನೀಟಾಗಿ ಎಲ್ಲ ನೈಟ್ ಏನಾಯಿತು ಗೊತ್ತಾ, ಅಲ್ಲಿ ಸೀಮಂತದ್ದು ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಹಾಗೆ ನಾವು ಇದು ಮಾಡೋಣ ಅಂತ ಅಂದ್ಕೊಂಡ್ವಲ್ಲ, ಮಾಮ್ ಟು ಬಿ ಎಲ್ಲ ಹೆಂಗಂದ್ರೆ ಹಂಗೆ ನೀಟಾಗಿ ತುಂಬಿ ಇಟ್ಬಿಟ್ವಿ. ಅದಕ್ಕೋಸ್ಕರ ಇವಾಗೆಲ್ಲ ನೀಟಾಗಿ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ನೀಟಾಗಿ ಎತ್ತಿಟ್ಬಿಟ್ರೆ ನನಗೆ ಅಂಗಡಿಗಳಿರಬಾರ್ದು, ಎಲ್ಲ ಡೈನಿಂಗ್ ಟೇಬಲ್ ತುಂಬ ತುಂಬಿಸ್ಬಿಟ್ಟಿದ್ವಿ. ಸೊ ಅದಕ್ಕೆ ಅದನ್ನೆಲ್ಲ ಎತ್ತಿಡೋಣ ಅಂದ್ಬಿಟ್ಟು ಎತ್ತಿಟ್ಕೋತಾ ಇದ್ದೆ. ಅಮ್ಮ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಇಲ್ಲಿ ಯಾವುದೆಲ್ಲ ವಾಶ್ಗೆ ಹಾಕೋದಿದೆ ಅದೆಲ್ಲ ಕೊಡು, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ, ಮತ್ತೆಲ್ಲ ಇದು ಮಾಡ್ಕೊಂಬೇಡ, ಎತ್ತಿಡೋದನ್ನೆಲ್ಲ ಎತ್ತಿಡು ಅಂದ್ಬಿಟ್ಟು ಎತ್ತಿಟ್ಕೋತಾ ಇದ್ವಿ. ಮಗ ಕೂಡ ರೆಡಿ ಆದ, ಅವನಿಗೆ ಊಟ ಹಾಕ್ಕೊಟ್ಟೆ. ಆ್ಯಕ್ಚುಲಿ ಇದೇನು ಗೊತ್ತಾ, ಎಲ್ಲಾದರೂ ಹೋಗುವಾಗ ಪ್ಯಾಕಿಂಗ್ ಮಾಡೋದೇ ಸ್ವಲ್ಪ ಈಸಿಯಾಗಿರುತ್ತೆ. ಅಲ್ಲಿಂದ ಬಂದ ಮೇಲೆ ಅದನ್ನು ಪ್ಯಾಕ್ ಮಾಡಿ ಎತ್ತಿಡೋದಿದೆಯಲ್ಲ, ಅದಿನ್ನೂ ಕೆಲಸಕ್ಕೆ ಜಾಸ್ತಿನೇ. ಈಗ ಅಮ್ಮ ಸೀರೆ ಎಲ್ಲ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕೋಣ, ಆಮೇಲೆ ಎತ್ತಿಡುವಂತೆ, ಹಂಗೆ ಎತ್ತಿಡಬೇಡ ಅಂತ ಹೇಳ್ತಾಯಿದ್ರು. ಮಗಂದು ಎಷ್ಟು ಬಟ್ಟೆ ಎತ್ಕೊಂಡಿದ್ದ ಅಂದರೆ ಒಂದು ಕೂಡ ಯೂಸ್ ಮಾಡಿಲ್ಲ, ಸುಮ್ಮನೆ ಎತ್ಕೊಂಡು ಹೋಗಿದ್ದೆ, ಎತ್ಕೊಬಂದಿಲ್ಲ, ಹಂಗಾಯಿತು ಅಷ್ಟೇ. ಅಲ್ಲಿ ಗಾಜಿನ ಬ್ಯಾಂಗಲ್ಸ್ ಎಲ್ಲ ನೀಟಾಗಿ ಒಂದು ಇದಕ್ಕೆ ಹಾಕಿ ಇಟ್ಬಿಡ್ತೀನಿ, ಅದಕ್ಕೆ ಅದನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಟೆ. ಒಗೆಯೋದೆಲ್ಲ ಒಗೆಯೋಕೆ ಹಾಕಿ, ಹಸ್ಬೆಂಡ್ದೆಲ್ಲ ಹಸ್ಬೆಂಡ್ ಕೊಟ್ಟೆ, ಎತ್ತಿಟ್ಕೊಂಬಿಡಿ ನಿಮ್ಮದು ಅಂತ ಅಂದ್ಬಿಟ್ಟು. ಯಾವುದು ಕೂಡ ತುಂಬ ವಾಶ್ ಮಾಡೋದಿರಲಿಲ್ಲ, ಯಾಕೆಂದರೆ ನಾವೆಲ್ಲ ಯೂಸ್ ಮಾಡಿದ್ದು ಒಂದು 2 ಅವರ್ಸ್ ಅಷ್ಟೇ. ಅದಕ್ಕೆ ಫೋಟೋಶೂಟ್ಗೆ ಯೂಸ್ ಮಾಡಿದ್ದು ಮಾತ್ರ ಎಲ್ಲ ವಾಶಿಗೆ ಹಾಕಿದೆ, ತುಂಬ ಟೈಮ್ ಯೂಸ್ ಮಾಡಿರಲ್ಲ. ಗೌನೆಲ್ಲ ನಾವೇನು ವಾಶ್ ಮಾಡೋಷ್ಟಿಲ್ಲ, ಸೊ ಅವ್ರಿಗೆ ಕೊಟ್ಟರೆ ಸಾಕು. ತುಂಬ ಜನ ಗೌನ್ನ ಇಷ್ಟಪಟ್ರಿ, ತುಂಬ ಚೆನ್ನಾಗಿ ಸೂಟ್ ಆಗಿದೆ ನಿಮಗೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ ಅಂತ ಹೇಳಿದ್ರಿ. ಹಾಗೆ ಒಂದಷ್ಟು ಜನ ಆ ಫೋಟೋಸ್ನ ನೋಡಿ ನಿಮಗೆ ಗರ್ಲ್ ಬೇಬಿನೇ ಆಗುತ್ತೆ ಅಂತ ಹೇಳಿದ್ರಿ. ಕೆಲವೊಂದಷ್ಟು ಜನ ಇಲ್ಲ ಮತ್ತೆ ಬಾಯ್ ಬೇಬಿನೇ ಆಗುತ್ತೆ ನಿಮಗೆ ಅಂತ ಅನಿಸ್ತಾ ಇದೆ ಅಂತ ಕೂಡ ಹೇಳಿದ್ರಿ. ಗೊತ್ತಿಲ್ಲ ನನಗೂ ಕೂಡ ಏನಾಗುತ್ತೆ ಅಂತ, ಬಟ್ ಗರ್ಲ್ ಬೇಬಿ ಆಗಲಿ ಅಂತ ನನ್ನ ಆಸೆ. ಬಟ್ ಯಾವ ಮಗು ಆದರೂ ನನ್ನದೇ ಮಗು ಅಲ್ವಾ, ಏನು ಬೇಜಾರಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಆಸೆ, ನೋಡೋಣ ಯಾವುದಾಗುತ್ತೆ, ಇನ್ನೇನು ತುಂಬ ದಿನ ಇಲ್ಲ, ಆದಷ್ಟು ಬೇಗನೆ ಗೊತ್ತಾಗುತ್ತೆ. ಬಟ್ ತುಂಬ ಜನ ಹೇಳಿದ್ರಿ, ಇವಾಗೂ ಕೂಡ ಅದು ಕಾಮೆಂಟ್ಸ್ ಬರ್ತಾ ಇರುತ್ತೆ. ಫೋಟೋಶೂಟ್ ನೋಡ್ಬಿಟ್ಟು ಇದರಲ್ಲಿ ಹಿಂಗಿದ್ದೀರಾ, ಮೋಸ್ಟ್ಲಿ ನಿಮಗೆ ಇನ್ನೊಂದು ಗಂಡು ಮಗುನೇ ಆಗುತ್ತೆ ಅನಿಸುತ್ತೆ, ಇನ್ನೊಂದು ಹೆಣ್ಣು ಮಗುನೇ ಆಗುತ್ತೆ ಅನಿಸುತ್ತೆ ಅನ್ನೋ ಥರ. ಸೊ ಈಗ ಬ್ಯಾಂಗಲ್ಸ್ ಎಲ್ಲ ನೋಡು, ಈ ಥರದ್ದು ಗಾಜಿನ ಬಳೆ ಎಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಸೊ ಅದಕ್ಕೆ ಎಲ್ಲ ಬ್ಯಾಂಗಲ್ಸ್ನು ಕೂಡ ಹಾಕಿ ಎತ್ತಿಡ್ತಾ ಇದ್ದೆ. ಗಾಜಿನ ಬಳೆ ಏನಂದರೆ ಅಲ್ಲಿ ಇಲ್ಲಿ ಹಾಕಿದ್ರೆ ಹಾಳಾಗುತ್ತಲ್ವ, ಅದಕ್ಕೆ ಒಂದು ನೀಟಾಗಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಎಷ್ಟು ವರ್ಷ ಇದ್ದರೂ ಕೂಡ ನೀಟಾಗಿ ಹಾಗೆ ಇರುತ್ತೆ. ಸಡನ್ನಾಗಿ ಮ್ಯಾಚ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ನಾನು ಈ ಥರ ಮಾಡಿಕೊಂಡೆ. ಅಮ್ಮ ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದರು, ಅಲ್ಲಿಂದನೇ ಎತ್ಕೊಂಡ್ಬಂದಿದ್ರು. ಸೊ ಅದನ್ನೆಲ್ಲ ಬಿಡಿಸಿ ಇಟ್ಕೋತಾ ಇದ್ರಮ್ಮ. ಅಮ್ಮನ ಕೆಲಸ ಅಮ್ಮ ಮಾಡ್ತಾಯಿದ್ರು, ನನ್ನ ಕೆಲಸ ನಾನು ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಒಬ್ಬರೇ ಇದ್ದು ಒಬ್ಬರೇ ಕೆಲಸ ಮಾಡ್ಕೊಳ್ಳೋಕ್ಕಿಂತ ಯಾರಾದರೂ ಒಬ್ರ ಜೊತೆಗಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ ಕೆಲಸ ಮಾಡೋಕ್ಕೆ. ಹೀಗೆ ಎಲ್ಲದನ್ನು ಎತ್ತಿಟ್ಕೊಂಡು ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಯಾಕೆಂದರೆ ನಿದ್ದೆನೇ ಸರಿಯಾಗಿರಲಿಲ್ಲ ಆವತ್ತು ನೈಟು, ತುಂಬ ಟೈಮ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ.